ಆ ಪ್ರತ್ಯಂಗಿರಾ ದೇವಿಯ ಸ್ವರೂಪದಲ್ಲಿ ಯಾರು ಬರುವುದು? ಆ ಮಹಾ ತ್ರಿಪುರ ಸುಂದರಿ ಲಲಿತಾ ಪರಮೇಶ್ವರಿ, ಅವಳದ್ದೇ ಸ್ವರೂಪ ಅದು ಇನ್ನೊಂದು. ಆ ನಿತ್ಯಕ್ಲಿನ್ನ ಸ್ವರೂಪ ಅಂತಲೂ ನಾವು ಹೇಳ್ತೇವೆ. ಉದ್ಯತೆ ಸೂರ್ಯ ಸಮ. ಈಗ ನಮ್ಮ ಎಲ್ಲ ಕಡೆ ನಮ್ಮ ಗ್ರಾಮ ದೇವತೆ ನಾವು ನೋಡ್ತೀವಿ. ಯಾವ ರೀತಿ ಗ್ರಾಮ ದೇವತೆಯ ಸ್ವರೂಪ ಬೆಂಗಳೂರಿನ ನೀವು ಪಟ್ಟಾಲಮ್ಮ ಅಂತ ಹೇಳಿ, ಅಣ್ಣಮ್ಮ ದೇವಿ ಅಂತ ಹೇಳಿ, ಎಲ್ಲಮ್ಮ ದೇವಿ ಅಂತ ಹೇಳಿ, ಯಾವುದೇ ಸ್ವರೂಪದಲ್ಲಿ ಹೇಳಿದ್ರು ಆ ವಿಗ್ರಹದ ಸ್ವರೂಪ ಹೇಳ್ತೀನಿ ಕೇಳ್ಕೊಳ್ಳಿ. ಉದ್ಯತ ಸೂರ್ಯ ಸಮಪ್ರಭಾಂ ಸ್ಮಿತಮುಖೀಂ ಕರತಲೆ ಪಾನಪಾತ್ರಂದಧಾನ, ಒಂದು ಕೈನಲ್ಲಿ ಪಾನಪಾತ್ರೆ ಇರುತ್ತೆ, ಪಾನಪಾತ್ರಂದಧಾನ ಹಸ್ತೇನೈಕೇನ ಖಡ್ಗಂ, ಇನ್ನೊಂದು ಕೈನಲ್ಲಿ ಖಡ್ಗ ಇರುತ್ತೆ. ದೋರ್ ಬೇರೆ ಆ ಕಡೆ ಈ ಕಡೆ. ಶೂಲಂಚ ಡಮರುಂ, ಒಂದು ತ್ರಿಶೂಲ ಇರುತ್ತೆ, ಇನ್ನೊಂದು ಕೈಲಿ ಡಮರು. ಶೂಲಂಚ ಡಮರಂ ಶುಭ್ರ ಶುಭ್ರೋತ್ತರೀಯಾಂ ನಾನಾಲಂಕಾರಯುಕ್ತಾಂ ಮಣಿ ಮಕುಟ ವಿಲಸತೆ ಕುಂಡಲಾಢ್ಯಾಂ ಗುಣಾಢ್ಯಾಂ ನಿತ್ಯಕ್ಲಿನ್ನಾಂ ತ್ರಿಲೋಕವಂದ್ಯಾಂ ಮಹಮನು ದಿವಸ ಮಾನಸಿ ಭಾವಯಾಮಿ. ನಿತ್ಯಕ್ಲಿನ್ನ ನಿರುಪಮ ನಿರ್ವಾಣ ಸುಖದ, ಇದು ಇಲ್ಲಿ ಬರುತ್ತೆ ಹೇಳಿ ಲಲಿತಾ ಸಹಸ್ರನಾಮದಲ್ಲಿ. ಅವಳದ್ದೇ ಆ ಲಲಿತಾ ಮಹಾತ್ರಿಪುರ ಸುಂದರಿಯೇ ಗ್ರಾಮ ದೇವತೆಯ ಸ್ವರೂಪದಲ್ಲಿರ್ಬೋದು, ಪ್ರತ್ಯಂಗಿರ ಸ್ವರೂಪದಲ್ಲಿರ್ಬೋದು, ಭದ್ರಕಾಳ್ಯ ಸ್ವರೂಪದಲ್ಲಿರ್ಬೋದು, ಯಾವುದೇ ಸ್ವರೂಪದಲ್ಲಿ ನಾವು ಆರಾಧನೆ ಮಾಡಿದರೂ ಕೂಡ ಅದು ಲಲಿತಾ ಮಹಾತ್ರಿಪುರ ಸುಂದರಿಯೇ ಆಗಿರುತ್ತಾಳೆ. ಅಂತಹ ತಾಯಿಯನ್ನು ನಾವು ಈ ಅಮಾವಾಸ್ಯೆಯ ದಿವಸ ಮಾಟ, ಕೃತ್ರಿಮ, ಬಾಧಕ, ಪ್ರೇತ ಬಾಧೆ ನಮಗೆ ನೋಡಿ, ನಾವಾಗ ಹೇಳಿದಂಥ ಅಪಮೃತ್ಯು ಇತ್ಯಾದಿಗಳಾದವರಿಗೆ ನಾವು ತರ್ಪಣ ಅನಾದಿ ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ್ಯ ಪುಂಡರೀಕಾಕ್ಷ ಪ್ರೇತಮುಕ್ತಿ ಪ್ರದೋ ಭವ ಅಂತ ಹೇಳಿ ಒಂದು ಬರುತ್ತೆ. ಅದರಿಂದ ತರ್ಪಣಾದಿಗಳು, ತಿಲಹೋಮ ಅಂತ ಹೇಳಿ ಕೂಡ ಮಾಡ್ತಾರೆ. ಈ ಗೋಕರ್ಣಾದಿ ಕ್ಷೇತ್ರಗಳಲ್ಲಿ ಅದನ್ನು ಮಾಡ್ತಾರೆ. ಅದನ್ನು ಮಾಡ್ತು ಅಂತಂದರೂ ಕೂಡ ನಮಗೆ ಸಂಬಂಧನೇ ಇಲ್ಲದೆ ಇರೋ ಯಾರೋ ಒಂದು ಅಪಮೃತ್ಯು ಆಗುತ್ತೆ, ಅವರನ್ನು ಜ್ಞಾತಾಜ್ಞಾತ ಅಂತ ಹೇಳಿ, ಅಂದರೆ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ಅಥವಾ ತಿಳಿದವರು ತಿಳಿದೇ ಇರೋರು ಯಾರಿಗೆ ಬೇಕಾದರೂ ನಾವು ಅಮಾವಾಸ್ಯೆ ದಿವಸ ಆ ಕೈಂಕರ್ಯವನ್ನು ಮಾಡಲಿಕ್ಕೆ ಶಾಸ್ತ್ರದಲ್ಲಿ ಅವಕಾಶ ಇದೆ. ಆ ತಾಯಿಯನ್ನು ನಾವು ಅಮಾವಾಸ್ಯೆ ದಿವಸ ಪ್ರತ್ಯಂಗಿರಾ ದೇವಿಯ ಸ್ವರೂಪದಲ್ಲಿ ಆರಾಧನೆ ಮಾಡಿತು ಅಂತೇಳಿ ಆದರೆ ಏನಾಗುತ್ತೆ? ಸಂಹಾರಿಕ ಎಲ್ಲ ರೀತಿಯಾದಂಥ ಈ ತಾಮಸಿಕ ಪ್ರವೃತ್ತಿ, ಮನುಷ್ಯರು ಯಾರು ಕೆಟ್ಟವರಲ್ಲ, ಅವರ ಮನಸ್ಸು ಅನ್ನೋದು ಕೆಟ್ಟದ್ದಾಗಿರುತ್ತೆ, ಅವರ ಚಿಂತನೆ ಅನ್ನುವಂಥದ್ದು ಕೆಟ್ಟದ್ದಾಗಿರುತ್ತೆ. ದುಷ್ಟ ನಿಗ್ರಹ ಅಂತ ಹೇಳಿದ ಕೂಡಲೇ ಆ ದುಷ್ಟತನವನ್ನು ನೋಡಿ, ಈಗ ಡಾಕ್ಟ್ರ ಕೈನಲ್ಲಿ ಒಂದು ಚಾಕು ಬರುತ್ತೆ, ಏನಕ್ಕೆ? ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಅವರು ಆ ಜೀವನ ಉಳಿಸ್ತಾರೆ. ಒಬ್ಬ ಕ್ರೂರಿಯ ಕೈಯಲ್ಲಿ ಚಾಕು ಬರುತ್ತೆ, ಅವನ ಕೈನಲ್ಲಿ ಏನಕ್ಕೆ ಬರುತ್ತೆ? ಪ್ರಾಣ ತೆಗಿಯಕ್ಕೆ ಬರುತ್ತೆ. ಎಷ್ಟು ವ್ಯತ್ಯಾಸ ನೋಡಿ. ಪ್ರಾಣ ತೆಗಿಲಿಕ್ಕೆ ಅದೇ ಚಾಕುವನ್ನು ಬಳಸೋದು, ಪ್ರಾಣ ಉಳಿಸ್ಲಿಕ್ಕೂ ಅದೇ ಚಾಕುವನ್ನು ಬಳಸೋದು ಅಂತಾದರೆ ಯಾರ ಕೈನಲ್ಲಿದೆ ಅನ್ನೋದ್ರ ಮುಖಾಂತರ ಆಯಾಯ ಪ್ರಕ್ರಿಯೆಯ ಫಲ. ಹಾಗೇನೆ ಆ ತಾಯಿ ಆಯುಧವನ್ನು ಏನಕ್ಕೆ ಹೇಳಿದ್ದಾಳೆ? ದುಷ್ಟ ನಿಗ್ರಹಕ್ಕೆ.
ಆ ದುಷ್ಟ ನಿಗ್ರಹವನ್ನು ಮಾಡುವಂತಹ ತಾಯಿಯನ್ನು ನಾವು ಪ್ರತ್ಯಂಗಿರ ಸ್ವರೂಪದಲ್ಲಿ, ಜೊತೆಗೆ ಭದ್ರಕಾಳಿಯ, ಅದರಲ್ಲಿ ಬೇರೆ ಬೇರೆ ವಿಧಾನಗಳು.
ಅಂದ್ರೆ ಈಗ ಪ್ರತಿ ಅಮಾವಾಸ್ಯೆಗೂ ಒಂದೊಂದು ಅಮಾವಾಸ್ಯೆಗೂ ಒಂದೊಂದು ದೇವಿ ಆರಾಧನೆ ಮಾಡ್ಬೇಕಾ ಅಥವಾ ಪ್ರತಿ ಅಮಾವಾಸ್ಯೆಗೂ ಒಂದೇ ದೇವಿ?
ಇಲ್ಲ ಇಲ್ಲ ಅಮಾವಾಸ್ಯೆಯ ದಿವಸ ಎಲ್ಲ ದೇವಿಯ ಸ್ವರೂಪ ಅಂತ ಹೇಳುವುದಿಲ್ಲ. ಈಗೇನೋ ಗೊತ್ತುಂಟ, ಈಗಮ್ಮ ನಾವು ಈಗ ನಾನು ಲೌಕಿಕವಾಗಿ ನಿಮ್ಗೆ ಉದಾಹರಣೆ ಹೇಳ್ತೀವಿ. ನಾವು ಕೆ ಇ ಬಿ ಹೋಗಿ ನೀರು ಬೇಕು ನೀರು ಬೇಕು ನೀರು ಬೇಕು ಅಂತ ಸಿಗುತ್ತಾ? ಜಲಮಂಡಳಿಗೆ ಹೋಗಿ ನೀರು ಕೇಳಿದ್ರೆ ಸಿಗುತ್ತೆ.
ಹೌದು,
ಅಥವಾ ನೀವು ಜಲಮಂಡಳಿಗೆ ಹೋಗಿ ಕರೆಂಟ್ ಬೇಕು ಅಂತ ಹೇಳಿದ್ರೆ ಕರೆಂಟ್ ಸಿಗಲಿಕ್ಕಿಲ್ಲ. ಹಾಗೆಯೇ ಕೆಲವೊಂದು ಈಗ ಎಲ್ಲ ರೀತಿಯ ಕೃತ್ರಿಮ ಬಾಧೆ ಇರ್ಬೋದು, ಇದಕ್ಕೆಲ್ಲ ಬೇರೆ ಬೇರೆ ರೀತಿಯಾದಂಥ, ಕೆಲವರಿಗೆ ಹೊಟ್ಟೆ ನೋವಿಗೆ, ಹಲ್ಲು ನೋವಿಗೆ, ತಲೆನೋವಿಗೆ ಬೇರೆ ಬೇರೆ ಔಷಧಿ ಇರುವ ಹಾಗೆ ಕೆಲವರ ಜಾತಕ ಸ್ಥಿತಿಯಲ್ಲಿ ಪಂಚಮ ಸ್ಥಾನ ಇರ್ಬೋದು, ಯಾವುದರಿಂದಾಗಿ ಅವ್ರಿಗೆ ತೊಂದರೆ ಆಗಿದೆ. ಕೆಲವರು ಹುಡುಗರು ಇರ್ತಾರೆ, ಓದ್ತಾನೇ ಇರ್ತಾರೆ, ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ, ಇದ್ದಕ್ಕಿಂದಾಗೆ ಮಂಕಾಗ್ಬಿಡ್ತಾರೆ.
ಹೌದು.
ಏನೋ ಒಂದು ಮಾನಸಿಕ ಇರೋ ಪರೋ ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡು ಹೋಗ್ತಾರೆ, ತಲೆಗೆ ಇದ್ದಲ್ಲಿಗೆಲ್ಲ ಸ್ಕ್ಯಾನಿಂಗು ಮಣ್ಣು ಮಸಿ ಎಲ್ಲ ಮಾಡ್ತಾರೆ, ಏನು ಕಾಯಿಲೆ ಇಲ್ಲ ಅಂತ ಕಳಿಸ್ತಾರೆ. ಅವನಿಗೇನಾಗಿರುತ್ತೆ ಅಂತಂದರೆ ಯಾವುದೋ ಒಂದು ಅಪಮೃತ್ಯು ಆದಂಥದ್ದಿರ್ಬೋದು, ಅಪಘಾತದಲ್ಲಿ ಮೃತ್ಯು ಆದಂಥದ್ದು ಅವನ್ನ ಬಾಧಿಸ್ತಾ ಇರುತ್ತೆ. ಆ ಪರಿಸರದಲ್ಲಿ ಇವನು ಓಡಾಡಿರ್ತಾನೆ, ಅದು ಇವನ್ನ ಯಾವುದೋ ರೀತಿಯಲ್ಲಿ ಸ್ವರೂಪದಲ್ಲಿ ಬಾಧೆ. ಅದಕ್ಕೆ ನಾವು ಅಪರ ರಾತ್ರಿ ಈಗೆಲ್ಲ ಹುಡುಗರೆಲ್ಲ ಓಡಾಡ್ತಾರೆ.
ಅಮಾವಾಸ್ಯೆ ದಿನ ಹೊರಗಡೆನೆ ಹೋಗ್ಬಾರ್ದು, ರಾತ್ರಿ ಅದರಲ್ಲೂ ಓಡಾಡಬಾರ್ದು ಅಂತ ಹೇಳ್ತಾರೆ.
ಹನ್ನೆ ಹೌದು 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 ಹನ್ನೆರಡು ಗಂಟೆ ರಾತ್ರಿನಲ್ಲೆಲ್ಲ ಈಗ ಓಡಾಡುವಂಥದ್ದು, ಬೈಕ್ನಲ್ಲಿ ಹೂ ಅಂತ ಹೇಳಿ ಹೋಗುವಂಥದ್ದೆಲ್ಲ ನಡೀತಾ ಇದೆ.
ಹ್ಮ್.
ಅದೇನಾಗ್ತಾ ಇದೆ, ಈ ಗಾಳಿ ಸೋಂಕು ಅಂತ ಹೇಳಿ ಹೇಳ್ತೀವಿ.
ಹಾ ಹಾ.
ಅಂಥದ್ದಕ್ಕೆಲ್ಲ ಏನಾಗುತ್ತೆ ನಮಗೆ, ಅದು ಕೆಲವರಿಗೆ ಪ್ರತ್ಯಂಗಿರ ಸ್ವರೂಪದಲ್ಲಿ ಮಾಡಿದರೆ ಅನುಕೂಲ ಆಗುತ್ತೆ, ಕೆಲವರಿಗೆ ಭದ್ರಕಾಳಿಯ ಸ್ವರೂಪದಲ್ಲಿ ಮಾಡಲಿಕ್ಕಾಗುತ್ತೆ.
ಹ್ಮ್ ಹ್ಮ್.
ಶೂಲಿನಿ ದುರ್ಗಾ ಅಂತ ಹೇಳಿ ತಾಯಿಯ ಸ್ವರೂಪ ಇದೆ. ಅದು ಆ ಪ್ರಶ್ನೆಯನ್ನು ಹಾಕಿ ಅದನ್ನು ತಿಳ್ಕೊಳ್ಬೇಕು, ಯಾವುದರಿಂದ ನಮ್ಗೆ ತೊಂದರೆ ಆಗಿದೆ ಅಂತೇಳಿ. ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.